ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆಯ ದಿವಸ ನಾವು ತಿಥಿಯ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ತಿಳಿದುಕೊಳ್ಳಲು ಪ್ರಯತ್ನ ಮಾಡಿದ್ದೇವೆ ಮತ್ತು ಆಯಾ ತಿಥಿಗಳಿಗೆ ಅಭಿಮಾನಿ ದೇವತೆಯ ಹೆಸರು ಪರಮ ಮುಖ್ಯ ವೃತ್ತಿಯಿಂದ ಪರಮಾತ್ಮನ ಹೆಸರೇ ಆಗಿದೆ. ಆದ್ದರಿಂದಾಗಿ ತಿಥಿನಾಮಕನಾಗಿ, ತಿಥಿ ನಿಯಾಮಕನಾಗಿ ಹಾಗೂ ತಿಥಿ ಪ್ರೇರಕನೂ ಆದುದರಿಂದ ದಾಸರು ನಕ್ಷತ್ರ ತಿಥಿಯೋಗ ಕರಣ ನೀನೇ ಎಂದಿದ್ದಾರೆ. ಇನ್ನು ನಮಗೆ ಯಾವ ತಿಥಿಯ ದಿನ ಯಾವ ಕೆಲಸ ಮಾಡಬೇಕು, ಯಾವ ತಿಥಿಗಳು ಶುಭಕರ, ಯಾವ ತಿಥಿಗಳು ಅಶುಭಕರ ಎನ್ನುವುದರ ಬಗ್ಗೆ ತಿಳಿದುಕೊಳ್ಳಲು ತಿಳಿದುಕೊಳ್ಳಬೇಕಾದ ಅತ್ಯಂತ ಅವಶ್ಯಕವಾಗಿದೆ. ಈ ವಿಚಾರವನ್ನು ಪ್ರತಿಯೊಬ್ಬರೂ ತಿಳಿದುಕೊಳ್ಳಲೇಬೇಕಾದ ವಿಷಯ. ಅದರಲ್ಲಿ ಕೆಲವು ವಿಷಯಗಳನ್ನು ತಿಳಿಸಲು ಪ್ರಯತ್ನ ಮಾಡ್ತೇನೆ. ಸರ್ವಸಾಮಾನ್ಯವಾಗಿ ದ್ವಿತೀಯ, ತೃತೀಯ, ಪಂಚಮಿ, ಸಪ್ತಮಿ, ದಶಮಿ, ತ್ರಯೋದಶಿ ಹಾಗೂ ಪೂರ್ಣಿಮೆ ಇವು ಶುಭ ತಿಥಿಗಳಾಗಿವೆ. ತಿಥಿಗಳಿಗೆ ಬೇರೆ ಬೇರೆ ಹೆಸರುಗಳಿವೆ. ಪ್ರತಿಪದ, ಷಷ್ಠಿ ಹಾಗೂ ಏಕಾದಶಿ ಇವುಗಳಿಗೆ ನಂದಾತಿಥಿಗಳು ಎಂದು ಹೆಸರು. ಈ ತಿಥಿಗಳು ಶುಕ್ರವಾರ ದಿನ ಬಂದರೆ ಅದಕ್ಕೆ ಸಿದ್ಧಿಯೋಗ ಅಂತ ಕರೀತಾರೆ. ದೇವತಾ ಕಾರ್ಯಕ್ಕೆ ಈ ಸಿದ್ಧಿಯೋಗವು ಶುಭಕರವಾಗಿದೆ. ದ್ವಿತೀಯ, ಸಪ್ತಮಿ, ದ್ವಾದಶಿ ತಿಥಿಗಳು ಭದ್ರಾ ತಿಥಿಗಳೆನಿಸುತ್ತವೆ. ಇವು ಬುಧವಾರ ಬಂದರೆ ಸಿದ್ಧಿಯೋಗ ಎನಿಸಿಕೊಳ್ಳುತ್ತದೆ. ಸ್ಥಿರ ಕೆಲಸಗಳನ್ನು ಮಾಡಲು ಈ ತಿಥಿ ತಿಥಿಗಳು ಯೋಗ್ಯವಾಗಿವೆ. ತೃತೀಯ, ಅಷ್ಟಮಿ, ತ್ರಯೋದಶಿ ಇವಳಿಗೆ ಜಯಾತಿಥಿ ಅಂತ ಕರೀತಾರೆ ಹೆಸರು. ಇವು ಮಂಗಳವಾರ ಬಂದರೆ ಸಿದ್ಧಿಯೋಗ ಎಂದೆನಿಸುತ್ತದೆ. ಸಿದ್ಧಿಯೋಗ ಪರೋಪಕಾರ ರೂಪವಾದ ಒಳ್ಳೆಯ ಕೆಲಸಗಳಿಗೆ ಸಹಾಯಕವಾಗಿದೆ. ಚತುರ್ಥಿ, ನವಮಿ, ಚತುರ್ದಶಿ ಇವುಗಳಿಗೆ ರಿಕ್ತಾತಿಥಿ ಎಂದು ಹೆಸರು. ಈ ತಿಥಿಗಳಲ್ಲಿ ಯಾವ ಶುಭ ಕಾರ್ಯಗಳನ್ನು ಮಾಡಬಾರದು. ಈ ತಿಥಿಗಳು ಶನಿವಾರವಿದ್ದರೆ ಸಿದ್ಧಿಯೋಗ ಎನಿಸಿ ಅನುಕೂಲವಾಗುವು ಅನುಕೂಲವಾಗುತ್ತೆ ಅನುಕೂಲಕರವಾಗಿವೆ. ಪಂಚಮಿ, ದಶಮಿ, ಪೂರ್ಣಿಮಾ ಹಾಗೂ ಅಮಾವಾಸ್ಯೆಯು ಪೂರ್ಣ ತಿಥಿಗಳು ಎನಿಸುತ್ತವೆ. ಇವು ಅಮಾವಾಸ್ಯೆ ಬಿಟ್ಟು ಮೂರು ತಿಥಿಗಳು ಶುಭ ಕಾರ್ಯಕ್ಕೆ, ದೇವ ಕಾರ್ಯಕ್ಕೆ ಶ್ರೇಷ್ಠವಾಗಿವೆ. ಅಮಾವಾಸ್ಯೆಯು ಪಿತೃಕಾರ್ಯಕ್ಕೆ ಶ್ರೇಷ್ಠವಾಗಿದೆ. ಪ್ರತಿಪದ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ ಇವು ಶುಕ್ಲ ಪಕ್ಷದಲ್ಲಿ ಅಶುಭಗಳಾಗಿದ್ದರೆ ಕೃಷ್ಣ ಪಕ್ಷದಲ್ಲಿ ಇವು ಶುಭ ತಿಥಿಗಳಾಗಿವೆ. ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ ಇವು ಎರಡೂ ಪಕ್ಷದಲ್ಲಿ ಮಧ್ಯಮವಾಗಿವೆ. ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಪೌರ್ಣಿಮಾ ಇವು ಶುಕ್ಲ ಪಕ್ಷದಲ್ಲಿ ಶುಭ ಫಲ ಫಲವನ್ನು ಕೊಡುವಂತಾಗಿವೆ, ಶುಭ ಫಲದಾಯಕವಾಗಿವೆ. ಕೃಷ್ಣ ಪಕ್ಷದಲ್ಲಿ ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ ಹಾಗೂ ಅಮಾವಾಸ್ಯೆಗಳು ಅಶುಭ ಫಲದಾಯಕಗಳಾಗಿವೆ. ಇಷ್ಟೆಲ್ಲ ವಿವರಣೆ ದೈನಂದಿನ ಕಾರ್ಯಗಳಲ್ಲಿ ಮಾರ್ಗದರ್ಶಿ ಮಾರ್ಗದರ್ಶಿಗಳಾಗಿವೆ. ಆದರೆ ಗರ್ಭಾಧಾನ ಸಂಸ್ಕಾರದಿಂದ ಹಿಡಿದು ವಿವಾಹ ಸಂಸ್ಕಾರದವರೆಗೆ ತಿಥಿಗಳ ಶುಭಾಶುಭಗಳ ವಿವರಣೆಯನ್ನು ಜ್ಯೋತಿಷಿಗಳಿಂದಲೇ ತಿಳಿದುಕೊಳ್ಬೇಕು. ದ್ವಿತೀಯ ದಿನ ಮಂಗಳವಾರವಿದ್ದು ಆ ದಿನ ಕೃತ್ತಿಕ, ಪುನರ್ವಸು, ಉತ್ತರ ಫಾಲ್ಗುಣಿ, ವಿಶಾಖ, ಉತ್ತರಾಷಾಢ, ಪೂರ್ವಾ ಪೂರ್ವಾಭಾದ್ರಪದ ಇದ್ದರೆ ಅದಕ್ಕೆ ತ್ರಿಪುಷ್ಕರ ಯೋಗ ಅಂತ ಕರೀತಾರೆ. ತ್ರಿಪುಷ್ಕರ ಯೋಗ ಅಂತ ಅದಕ್ಕೆ ಹೆಸರಿದೆ. ಸಪ್ತಮಿ ದಿನ ಶನಿವಾರವು ಬಂದು ಆ ದಿನ ಮೇಲೆ ಹೇಳಿದ ಯಾವುದಾದರೂ ಒಂದು ನಕ್ಷತ್ರವಿದ್ದರೆ ತ್ರಿಪುಷ್ಕರ ಯೋಗ ಅಂತ ಅನಿಸ್ಕೊಳ್ಳುತ್ತೆ. ದ್ವಾದಶಿ ದಿನ ರವಿವಾರ ಇದ್ದು ಮೇಲೆ ಹೇಳಿದ ಯಾವುದಾದರೂ ಒಂದು ನಕ್ಷತ್ರ ಅಂದು ಇದ್ದರೆ ಅದು ಸಹ ತ್ರಿಪುಷ್ಕರ ಯೋಗ ಅಂತ ಅನಿಸ್ಕೊಳ್ಳುತ್ತೆ. ತ್ರಿಪುಷ್ಕರ ಯೋಗ ಇದು ಶ್ರೇಷ್ಠವಾದ ಪರ್ವಕಾಲವಾಗಿದೆ. ಆ ದಿನ ಸ್ನಾನ, ತರ್ಪಣ, ಜಪ, ಹೋಮ ಹಾಗೂ ದಾನಗಳನ್ನು ಮಾಡಿದರೆ ಬಹಳ ಪುಣ್ಯವನ್ನು ತಂದುಕೊಡುತ್ತೆ. ಮಂಗಳವಾರ ದ್ವಿತೀಯ, ಶನಿವಾರ ಸಪ್ತಮಿ, ರವಿವಾರ ದ್ವಾದಶಿ ತಿಥಿ ಇದ್ದು ಮೃಗಶಿರ, ಚಿತ್ರ, ಧನಿಷ್ಠ ಇವುಗಳಲ್ಲಿ ಯಾವುದಾದರೂ ಒಂದು ನಕ್ಷತ್ರವಿದ್ದರೆ ಆ ದಿನ ದ್ವಿಪುಷ್ಕರ ಯೋಗ ಪರ್ವಕಾಲ ಅಂತ ಅನಿಸ್ಕೊಳ್ಳುತ್ತೆ. ಈ ದಿನಗಳಲ್ಲಿ ಮಾಡಿದ ಸ್ನಾನ, ತರ್ಪಣ, ಜಪ, ದಾನ, ಪಾರಾಯಣಗಳು ಗ್ರಹಣದಷ್ಟೇ ಫಲದಾಯಕಗಳಾಗಿವೆ. ಇದಿಷ್ಟು ನಿನ್ನೆ ಇವತ್ತಿನ ನಕ್ಷತ್ರಗಳ ಬಗ್ಗೆ ಸಾಮಾನ್ಯ ಪರಿಚಯವಾಗಿದೆ. ಇವತ್ತು ಯಾವ ತಿಥಿ, ಈ ತಿಥಿಯ ಅಭಿಮಾನಿ ದೇವತೆ ಯಾರು, ಈ ತಿಥಿಯ ನಿಯಾಮಕ ಭಗವಂತನ ರೂಪ ಯಾವುದು ಎನ್ನುವುದನ್ನು ವಿಚಾರ ಮಾಡಿದರೆ ಅವರಿಗೆ ಬಡತನ ಹೋಗಿ ನಿಶ್ಚಿತವಾಗಿಯೂ ಸಿರಿವಂತಿಕೆ ಬರುತ್ತೆ.
ಇಪ್ಪತ್ತೇಳು ನಕ್ಷತ್ರಗಳಂತೆ ಇಪ್ಪತ್ತೇಳು ಯೋಗಗಳು ಇವೆ. ಅವುಗಳ ಹೆಸರು, ಆ ಯೋಗಗಳ ಅಭಿಮಾನಿ ದೇವತೆ, ದೇವತೆಗಳ ಹೆಸರು ಅವು ಈ ರೀತಿಯಾಗಿವೆ. ವಿಷ್ಕಂಭ ಯೋಗಕ್ಕೆ ವಿಶ್ವೇ ದೇವತೆಗಳು ಅಭಿಮಾನಿಗಳಾಗಿದ್ದಾರೆ. ಪ್ರೀತಿ ಯೋಗಕ್ಕೆ ಮರುದ್ದೇವತೆಗಳು ಅಭಿಮಾನಿಯಾಗಿದ್ದಾರೆ. ಆಯುಷ್ಮಾನ್ ಆಯುಷ್ಮಾನ್ ಯೋಗಕ್ಕೆ ಹಿರಣ್ಯಗರ್ಭ ದೇವತೆಯಾಗಿದ್ದಾರೆ. ಸೌಭಾಗ್ಯ ಯೋಗಕ್ಕೆ ದುರ್ಗಾದೇವಿ, ಶೋಭನ ಯೋಗಕ್ಕೆ ಪೃಥ್ವಿದೇವಿ, ಅತಿಗಂಡ ಯೋಗಕ್ಕೆ ಅದಿತಿ ದೇವಿ, ಸುಕರ್ಮ ಯೋಗಕ್ಕೆ ಸೂರ್ಯದೇವ, ಧೃತಿ ಯೋಗಕ್ಕೆ ರಾಜ್ಞಿ ನಾಮಕ ಲಕ್ಷ್ಮೀದೇವಿ, ಶೂಲಯೋಗಕ್ಕೆ ಇಂದ್ರ, ಗಂಡಯೋಗಕ್ಕೆ ಮರುತ್, ವೃದ್ಧಿಯೋಗಕ್ಕೆ ಮರುತ್, ಧ್ರುವ ಯೋಗಕ್ಕೆ ಪ್ರಾಜ್ಞ ನಾಮಕ ಲಕ್ಷ್ಮೀದೇವಿ, ವ್ಯಾಘಾತ ಯೋಗಕ್ಕೆ ಅಗ್ನಿದೇವ, ಹರ್ಷಣ ಯೋಗಕ್ಕೆ ಶ್ರೀಹರಿ, ವಜ್ರಯೋಗಕ್ಕೆ ಇಂದ್ರ, ಸಿದ್ಧಿಯೋಗಕ್ಕೆ ಹಿರಣ್ಯ ಅಂದರೆ ಬ್ರಹ್ಮದೇವರು, ಹಿರಣ್ಯಗರ್ಭ ಬ್ರಹ್ಮದೇವರು, ವ್ಯತಿಪಾತಕ್ಕೆ ವಿಶ್ವೇ ದೇವತೆಗಳು, ವರೀಯಾನ್ ಯೋಗಕ್ಕೆ ವಾಯುದೇವ ವಾಯುದೇವರು, ಪರಿಘ ಯೋಗಕ್ಕೆ ಪವಮಾನ ಸೋಮ, ಶಿವಯೋಗಕ್ಕೆ ಪೃಥ್ವಿ ದೇವತೆ, ಸಿದ್ಧಯೋಗಕ್ಕೆ ಇಂದ್ರ, ಸಾಧ್ಯಕ್ಕೆ ವಿಶ್ವದೇವತೆಗಳು, ಶುಭಯೋಗಕ್ಕೆ ಮರುತುಗಳು, ಶುಕ್ಲಕ್ಕೆ ಇಂದ್ರ, ಶುಕ್ಲ ಯೋಗಕ್ಕೆ ಇಂದ್ರ, ಬ್ರಹ್ಮಯೋಗಕ್ಕೆ ಬ್ರಹ್ಮದೇವರು, ಐಂದ್ರಯೋಗಕ್ಕೆ ಇಂದ್ರ, ವೈಧೃತಿ ಇದಕ್ಕೆ ಅಗ್ನಿ. ಈ ಯೋಗಗಳನ್ನು ಮತ್ತು ಅವುಗಳ ಅಭಿಮಾನಿ ದೇವತೆಗಳನ್ನು ಆಯಾ ಯೋಗ ಇದ್ದ ದಿನ ಆಯಾ ದಿ ಇದ್ದ ದಿನ ಆಯಾ ದಿನಗಳಲ್ಲಿ ಯಾರು ತಿಳಿದು ಉಪಾಸನೆ ಮಾಡುತ್ತಾರೆಯೋ ಅವರ ಸಕಲ ರೋಗಗಳು ದೂರವಾಗುತ್ತವೆ ಅಂತ ಹೇಳ್ತಾರೆ. ಇವುಗಳಲ್ಲಿ ವ್ಯತಿಪಾತ ಮತ್ತು ವೈಧೃತಿ ಯೋಗಗಳು ನೈಮಿತ್ತಿಕ ಶ್ರಾದ್ದಗಳಿಗೆ ಅನುಕೂಲ ದಿನಗಳಾಗಿವೆ. ಈ ಯೋಗಗಳಲ್ಲಿ ಅತಿಗಂಡ, ಶೂಲ, ಗಂಡ, ವ್ಯಾಘಾತ, ವ್ಯತಿಪಾತ, ವೈಧೃತಿ ಇವುಗಳು ಶುಭ ಕಾರ್ಯಗಳಿಗೆ ವರ್ಜ್ಯವಾಗಿದೆ. ಆ ದಿವಸ ಶುಭ ಕಾರ್ಯ ಮಾಡಬಾರ್ದು. ಪರಿಯೋಗದ ಮೊದಲಿನ ಹನ್ನೆರಡು ತಾಸು, ಶೂಲಯೋಗದ ಮೊದಲಿನ ಎರಡು ತಾಸು, ಗಂಡ ಹಾಗೂ ಅತಿಗಂಡ ಯೋಗಗಳ ಮೊದಲಿನ ಎರಡೂವರೆ ತಾಸು, ವ್ಯಾಘಾತ ಯೋಗದ ಮೊದಲಿನ ಮೂರುವರೆ ತಾಸುಗಳು ಎಲ್ಲ ಕಾರ್ಯವು ಎಲ್ಲ ಕಾರ್ಯಗಳಿಗೂ ನಿಷಿದ್ಧವಾಗಿವೆ. ಇನ್ನು ಕರಣಗಳ ಬಗ್ಗೆ ವಿಚಾರ ಮಾಡೋಣ. ಕರಣಗಳು ಹನ್ನೊಂದು ಇವೆ. ದಿನದ ಅರ್ಧ ಭಾಗದಲ್ಲಿ ಹನ್ನೊಂದು ಕರಣ, ಉತ್ತರಾರ್ಧದಲ್ಲಿ ಹದಿನೈದು ಕರಣ, ಉತ್ತರಾರ್ಧದಲ್ಲಿ ಒಂದು ಕರಣ, ಹೀಗೆ ಇವುಗಳು ಬರ್ತವೆ. ಈ ಕರಣಗಳ ಹೆಸರುಗಳು ಹಾಗೂ ಅವುಗಳ ಅಧಿದೇವತೆಗಳ ಹೆಸರುಗಳು ಈ ರೀತಿಯಾಗಿವೆ. ಈ ಹನ್ನೊಂದು ಕರಣಗಳಿಗೆ ಕ್ರಮವಾಗಿ ಏಕಾದಶ ರುದ್ರರು ಅಭಿಮಾನಿ ದೇವತೆಗಳಾಗಿದ್ದಾರೆ. ಭವಕರಣಕ್ಕೆ ಅಧಿದೇವತೆ ಸದ್ಯೋಜಾತ, ಬಾಲವಕರಣಕ್ಕೆ ವಾಮದೇವ, ಕಾಲವಕರಣಕ್ಕೆ ಅಘೋರ, ತೈತಿಲ ಕರಣಕ್ಕೆ ತತ್ಪುರುಷ, ಗರ ಈ ಕರಣಕ್ಕೆ ಈಶಾನ, ವಣಿಕ್ ಇದಕ್ಕೆ ಶಿವ, ಭದ್ರ ಈಶ್ವರ, ಶಕುನಿ ವಿರೂಪಾಕ್ಷ, ಚತುಷ್ಪಾತ್ ನೀಲಕಂಠ, ನಾಗವಾನ್ ಉಮಾಪತಿ, ಕಿಂಸ್ತುಘ್ನ ಶೂಲಿ. ಇವುಗಳಲ್ಲಿ ಚತುಷ್ಪಾತ್, ನಾಗವಾನ್, ಕಿಂಸ್ತುಘ್ನ, ಭದ್ರ ಅಥವಾ ವಿಷ್ಟಿ ಈ ಕರ್ಣಗಳು ಇದ್ದಾಗ ಮಹತ್ವಪೂರ್ಣ ಕಾರ್ಯಗಳನ್ನು ಪ್ರಾರಂಭಿಸಬಾರ್ದು, ಮಾಡಬಾರ್ದು, ಪ್ರಾರಂಭ ಮಾಡಬಾರ್ದು. ಈ ಕರ್ಣಗಳನ್ನು ಮತ್ತು ಅವರ ಅಭಿಮಾನಿ ದೇವತೆಗಳನ್ನು ಸ್ಮರಿಸಿ ಯಾವುದಾದರೂ ಮಹತ್ತರವಾದ ಕೆಲಸಕ್ಕೆ ಹೊರಟರೆ ಆ ಕಾರ್ಯ ತಪ್ಪದೇ ಪೂರ್ಣವಾಗುತ್ತೆ. ಇಷ್ಟೆಲ್ಲ ವಿಚಾರಗಳನ್ನು ತಮ್ಮ ಸ್ಮೃತಿಯಲ್ಲಿ ಇಟ್ಟುಕೊಂಡು ಪುರಂದರದಾಸರು ಭಗವಂತನಿಗೆ ನಕ್ಷತ್ರ ಯೋಗ ತಿಥಿಕರಣ ನೀನೇ ಅಂತಂದಿದ್ದಾರೆ. ತಿಥಿ, ವಾರ, ನಕ್ಷತ್ರ, ಯೋಗ ಮತ್ತು ಕರ್ಣ ಇವುಗಳಿಗೆ ಪಂಚಾಂಗ ಅಂತ ಕರೀತಾರೆ. ದಿನಾಗಲೂ ಬೆಳಗ್ಗೆ ಎದ್ದು ಈ ಐದನ್ನು ಮತ್ತು ಅಧಿದೇವತೆಗಳನ್ನು ಅಧಿದೇವತೆಗಳ ಸಹಿತವಾಗಿ ಸ್ಮರಿಸಿದರೆ ವಿವಿಧ ಫಲಗಳು ಸಿಗುತ್ತವೆ ಅಂತ ಹೇಳ್ತಾರೆ. ತಿಥಿಯ ಸ್ಮರಣೆಯಿಂದ ಸಂಪತ್ತು ಪ್ರಾಪ್ತವಾಗುತ್ತದೆ. ವಾರದ ಸ್ಮರಣೆಯಿಂದ ಆಯುಷ್ಯದ ಅಭಿವೃದ್ಧಿಯಾಗುತ್ತದೆ. ನಕ್ಷತ್ರದ ಸ್ಮರಣೆಯಿಂದ ಪಾಪಗಳು ದೂರವಾಗುತ್ತವೆ. ಯೋಗದ ಸ್ಮರಣೆಯಿಂದ ರೋಗಗಳು ದೂರವಾಗುತ್ತವೆ. ಕರಗಳ ಕರಣಗಳ ಸ್ಮರಣೆಯಿಂದ ಸಕಲ ಕಾರ್ಯಗಳು ಸಿದ್ಧವಾಗುತ್ತವೆ. ಈ ಬಗ್ಗೆ ಒಂದು ಶ್ಲೋಕ ಇದೆ. ಆ ಶ್ಲೋಕ ಈ ರೀತಿಯಾಗಿದೆ. ತಿಥೇಶ್ಚ ಶ್ರಿಯಮಾಪ್ನೋತಿ ಯೋಗಾತ್ ರೋಗ ನಿವಾರಣಂ ನಕ್ಷತ್ರಾತ್ ಹರತೆ ಪಾಪಂ ವಾರಾತ್ ಆಯುಷ್ಯವರ್ಧನಂ ಕರಣಾತ್ ಕಾರ್ಯಸಿದ್ಧಿಸಾತ್ ಯೇ ಏವಂ ಪಂಚಾಂಗಂ ಉತ್ತಮಂ. ಅದನ್ನು ಸರಿಯಾಗಿ ತಿಳಿದುಕೊಂಡು ಇಷ್ಟೆಲ್ಲ ನೋಡಿಯೇ ದಾಸರು ತಿಥಿಕರಣ ನಕ್ಷತ್ರ ತಿಥಿಕರಣ ಯೋಗ ನೀನೇ ಅಂತ ಹೇಳಿದ್ದಾರೆ. ಆ ಎಲ್ಲದರಲ್ಲಿಯೂ ಪರಮಾತ್ಮ ಆ ದೇವತೆಗಳ ಅಂತರ್ಗತನಾಗಿ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತನಾಗಿ ಪರಮಾತ್ಮ ಇದ್ದು ಯಾರು ಸ್ಮರಣೆ ಮಾಡುತ್ತಾರೆಯೋ ಅವರಿಗೆ ಶುಭವನ್ನು ಮಾಡ್ತಾನೆ, ಅವರಿಗೆ ಆನಂದವನ್ನು ಕೊಡ್ತಾನೆ ಅನ್ನುವುದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ನಕ್ಷತ್ರ ತಿಥಿಯೋಗ ಕರಣ ನೀನೇ ಅಂತ ಹೇಳಿ ಇದನ್ನೆಲ್ಲ ಮನಸ್ಸಿನಲ್ಲಿಟ್ಟುಕೊಂಡೇ ಹೇಳ್ತಾರೆ. ಪರಮಾತ್ಮ ಎಲ್ಲದರಲ್ಲಿಯೂ ತಾನೇ ಇದ್ದು ಯಾರು ಆ ಸ್ಮರಣೆ ಮಾಡುತ್ತಾರೆಯೋ ಆ ದೇವತೆಗಳನ್ನು, ಅಲ್ಲಿರುವಂತಹ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತರನ್ನು ಮತ್ತು ಪರಮಾತ್ಮನನ್ನು, ಲಕ್ಷ್ಮೀ ಸಹಿತ ಪರಮಾತ್ಮನ ಸ್ಮರಣೆ ಮಾಡ್ತಾರೆ, ಅವರಿಗೆ ಪರಮಾತ್ಮ ಶುಭವನ್ನು ತಂದು ಕೊಡ್ತಾನೆ, ಒಳ್ಳೆಯದನ್ನು ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನು ಮುಂದಿನ ವಿಚಾರವನ್ನು ನಾಳೆಯ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.